ಹಲೋ ಸರ್ ಕೊಡ್ತೀನಿ ನೋಡಿ ಕೊಡಿ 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 ಅಣ್ಣ ನಮಸ್ಕಾರ ಅಣ್ಣ ನೀನ್ ಎಲ್ಲಿ ಈಗ ಮನೆ ಇರೋದ ಎಲ್ಲಿ ನಿಂದು ಅಣ್ಣ ಮನೆ ಏನಂದು ಹೆಬ್ಬಳದ ಮನೆ ಇದೆ ಅಣ್ಣ ನೀನ್ ಈಗ ವಾಸ ಎಲ್ಲಿದ್ಯಾಪ ಈಗ ನಾನು ವಾಸ ಪ್ರಿಷ್ಟೇ ಟ್ರಾಂಕ್ ಫುಟ್ಟಿ ಅಣ್ಣ ಇಲ್ಲಿ ಬೊಮ್ಮ ಬೊಮ್ಮೆ ನಿಲ್ಲೆ ಅಂತ ಹೇಳಿ ಈ ಹೊಸಕೋಟೆ ಹತ್ರ ಬರ್ತದ ಅಣ್ಣ ಆಹ್ ಹೌದಾ ನಿಮ್ ಸದಾಶಿವ ನಗರವರೆಗೆ ಎಷ್ಟೊತ್ತಾಗುತ್ತೆ ಅಣ್ಣ ಇಲ್ಲಿಂದ ಹೆಂಗೆ ಮಾಡಿ ಕೂಡ ಒಂದು ಒಂದು ಮುಕ್ಕಲ್ ಎಡ್ ಗಂಟೆ ಆಗುತ್ತೆ ಒಂದೂರು ಗಂಟೆ ಅಂತೂ ಹಾಗೆ ಅಣ್ಣ ಎರಡ್ ಒಂದುವರೆ ಗಂಟೆ ಆಯ್ತು ನೀನ್ ಅಷ್ಟು ದೂರ ಉಳ್ಕೋತಾರ ಇಲ್ಲಿ ಅಪಾರ್ಟ್ಮೆಂಟ್ ಇಲ್ಲಿ ಡಿ ಕೆ ಕೊಡ್ತೀನಿ ಏನ್ ನಡೆದಿದೆ ಎಲ್ಲ ಕರೆಕ್ಟ್ ಉಳಕೋದೆಲ್ಲ ಬಿಡು ಕರೆಕ್ಟ್ ಆಗಿ ಸ್ಪಷ್ಟವಾಗಿ ಹೇಳಿ ನಾಳೆ ಏನಾಗುತ್ತೆ ಅನ್ನೋದ್ನು ಆಯ್ತಾ ಇದೆ ನಿನ್ಗೆ ಏನೇನು ಡೆವಲಪ್ಮೆಂಟ್ ಸಿಕ್ಕಿದೆ ಅದೆಲ್ಲ ಹೇಳು ಕೊಡಿ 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 ನಮಸ್ಕಾರ ಅಣ್ಣ ನಮಸ್ಕಾರ ಅಣ್ಣ ಚೆನ್ನಾಗಿದ್ದೇನೆ ಆ ಕಂಪ್ಲೇಂಟ್ ಅಂತ ಬಂದಿದ್ರು ಅಣ್ಣ ಅವರಲ್ಲಿ ಅವರು ಬಿಗಿ ಇಲ್ಲಣ್ಣ ಅವ್ರು ಅವ್ರ ಅವರಲ್ಲಿ

ಎರಡನೇದಾಗಿ ಆ ಪೆಂಡ್ರಿಗೆ ವಿಚಾರದಲ್ಲಿ ನಾವೆಲ್ಲ ಇಂತ ಅಲಿಗೇಷನ್ಸ್ ಹೆಣ್ಮಕ್ಳು ಮಾನ ಆರಾಜಕಂತ ಕುಟುಂಬ ಬೆಳೆದಿದ್ದೀನಿ ಅಣ್ಣ ನಾನು ಅಣ್ಣ ಇವತ್ತಿನ ಅಣ್ಣ ಎಲೆಕ್ಷನ್ ಫೈನಾನ್ಸ್ ಎಷ್ಟು ಕರ್ತದಿದ್ದೀನಿ ಅಂತ ಅಂದ್ರೆ ಒಂದು ಲಕ್ಷ ಪೆಂಡರ್ ಇದ್ ಪೆಂಡರ್ ಏನಾರ ಇನ್ನೂರೈತ್ ಮುನ್ನೂರು ರೂಪಾಯಿ ಕೊಡ್ಬೇಕು ಮಿನಿಮಮ್ ಒಂದು ಲಕ್ಷ ಪೆಂಡರ್ಗೆ ಎಷ್ಟಾಯ್ತು ಅಣ್ಣ ಇಪ್ಪತ್ತೈದು ಮೂವತ್ತು ಲಕ್ಷ ಕೊಡ್ಬೇಕಲ್ಲ ಯಾರು ಕೊಡ್ತಾರಣ್ಣ ಮತ್ತೆ ಅವನ್ ಕಾಪಿ ಮಾಡೋದನ್ನ ಹುಡುಗಾಟಾವೆಲ್ಲ கேரணா கேரளா இன்னேனே நமக்கு தீர்மானம் அவன் ட்ரைவர் அப்படேட் சைன் நானும் அப்படினண்ணா நாளே ಏನ್ ಮಾಡ್ಬೇಕು ಅದ್ ಮಾಡಿ ಆಯ್ತು ಆಯ್ತು ಆಯ್ತಣ್ಣ ನಮಗ ನಮ್ಗಳಿಗೆ ಏನ್ ಮಾಹಿತಿ ಕೊಡ್ಬೇಕು ಕೂಡಿ ನಾನು ತಲುಪಿ ಸರಿ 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 ಅಣ್ಣ ಸರಿ ಅಣ್ಣ ಸರಿ ಅಣ್ಣ ಒಂದು ನನ್ನ ರಿಕ್ವೆಸ್ಟ್ ನಿಮ್ ಕೇಳು ಸರ್ಕಾರ ಸಿದ್ದರಾಮಯ್ಯ ಡಿ ಕೆನ ಏನು ಟಚ್ ಮಾಡಕ್ ಹೋಗ್ಬೇಡ ಆ ವಿಚಾರದ